ಈಗಾಗಲೇ ತಮ್ಗೆಲ್ರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಒಂದು ಹೊಸ ಚಾನೆಲ್ನ ಉಗಮ ಆಗಿದೆ, Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಯಾವುದೇ ರಾಜಿ ಇಲ್ಲ, ಯಾರಿಗೂ ಸಲಾಂ ಹೊಡೆಯಲ್ಲ, ಯಾರಿಗೂ ಬಗ್ಗಲ್ಲ, ಯಾವುದೇ ರಾಜಕೀಯ ಪಕ್ಷಗಳ ಪರ ಮಾತಾಡಲ್ಲ, ಯಾವುದೇ ಧರ್ಮದ ಪರ ಮಾತಾಡೋದಿಲ್ಲ, ಯಾವ ಲೆಫ್ಟು ಇಲ್ಲ, ಯಾವ ರೈಟು ಇಲ್ಲ. ಇದು ಮಾನವೀಯತೆ ಮತ್ತು ಮನುಷ್ಯ ಪರವಾದಂತಹ ಚಾನೆಲ್. ಈಗಾಗಲೇ ನಾವು ಡಿಜಿಟಲ್ ಲಾಂಚ್ ಮಾಡಿದೀವಿ. ಇವತ್ತು ಲೋಗೋ ಮತ್ತೆ ಹೆಸರು ಕೂಡ ಲಾಂಚ್ ಮಾಡಿದೀವಿ. ಅತಿ ಶೀಘ್ರದಲ್ಲಿ ಮನೆ ಮನೆಗಳಿಗೆ ಬರ್ತೀವಿ. ಸ್ಯಾಟಲೈಟ್ ಚಾನೆಲ್ ಮೇ ಎಂಡ್ ಅಥವಾ ಜೂನ್ 1 ಬರ್ತೀವಿ. ಮತ್ತು ಜನರಿಗೆ ಏನ್ ಬೇಕು ಅದನ್ನ ತಿಳ್ಕೊಂಡಿದೀವಿ. ಯಾಕೆ ಅಂತಂದ್ರೆ ನಮ್ದು ತುಂಬಾ ಅನುಭವಿ ತಂಡ. ಶಿವಸ್ವಾಮಿ ಅವರು ಕಳೆದ 25 ವರ್ಷಗಳಿಂದ ಈ ಒಂದು ಮಾಧ್ಯಮದಲ್ಲಿ ಕೆಲಸವನ್ನ ನಿಭಾಯಿಸಿದ್ದಾರೆ. ನಾನು ಇದ್ದೀನಿ, ನನ್ನ ಪರಿಚಯ ಕೂಡ ತಮ್ಮೆಲ್ರಿಗೂ ಇದೆ ಅಂತ ಅನ್ಸುತ್ತೆ. ಅದೇ ರೀತಿ ಸತೀಶ್ ಅವರು ಕೂಡ TV5 ಅಂತ ಒಂದು ತಂಡವನ್ನ ಕಟ್ಟಿದಂತಹ ಅನುಭವ ಇದೆ. ನಮ್ಮೆಲ್ರಿಗೂ ಕೂಡ ಹೊಸ ಚಾನೆಲ್ ನಲ್ಲಿ ಕೆಲಸ ಮಾಡ್ತಾ ಇದೀವಿ ಅಂತ ಅನಿಸ್ತಾ ಇಲ್ಲ. ಯಾಕೆ ಅಂದ್ರೆ ಈ ರೀತಿಯಾದಂತಹ ಹಲವಾರು ಸ್ಟಾರ್ಟ್ಅಪ್ ಚಾನೆಲ್ಗಳಲ್ಲಿ ಕೆಲಸ ಮಾಡಿದಂತಹ ಅನುಭವ ನಮಗಿದೆ. ನಮ್ಮೆಲ್ಲರಿಗೂ ಇರುವಂತದ್ದು ಒಂದೇ ಉದ್ದೇಶ, ಅದೇನು ಅಂದ್ರೆ ಮನುಷ್ಯ ಪರವಾದಂತಹ ಉದ್ದೇಶ. ಯಾವುದೇ ಅಜೆಂಡಾಗಳಿಲ್ಲ, ಯಾವುದೇ ಐಡಿಯಾಲಜಿಗಳಿಗೆ ಜೋತು ಬೀಳಲ್ಲ, ಒಬ್ಬರು ಬೂಟ್ ನೆಕ್ಕಲ್ಲ, ಮತ್ತು ನಾವು ಅದ್ ಮಾಡ್ಬಿಡ್ತೀವಿ, ಇದ್ ಮಾಡ್ಬಿಡ್ತೀವಿ, ಹೆಂಗೆಂಗೋ ಮಾಡ್ಬಿಡ್ತೀವಿ ಅಂತ ಬಿಲ್ಡಪ್ ಕೂಡ ಕೊಡೋಕ್ ನಾವ್ ಬರ್ತಾ ಇಲ್ಲ. ಬದಲಾಗಿ ಜನರ ಪರವಾಗಿ ಕೆಲಸ ಮಾಡೋದಕ್ಕೆ ಬರ್ತಾ ಇದೀವಿ. ಜನರ ಸಮಸ್ಯೆಗಳಿಗೆ ಪರಿಹಾರ guarantee ಯಾಗಿ ಕೊಡೋದಕ್ಕೆ ಬರ್ತಾ ಇದೀವಿ. ಜನರ ಪ್ರಶ್ನೆಗಳಿಗೆ ಉತ್ತರ guarantee ಯಾಗಿ ಕೊಡೋದಕ್ಕೆ ಬರ್ತಾ ಇದೀವಿ. ಅಷ್ಟೇ ಅಲ್ಲ, ನೋವುಗಳಿಗೆ ಸ್ಪಂದಿಸುವಂತ guarantee ಯನ್ನ ಕೂಡ ನಾವು ಕೊಡ್ತಾ ಇದೀವಿ. ಕನ್ನಡ ನಾಡು, ಜಲ, ಭಾಷೆ, ಗಡಿ ವಿಚಾರದಲ್ಲೂ ಕೂಡ ನಾವು ಯಾವುದೇ ರಾಜಿ ಮಾಡ್ಕೊಳ್ಳಲ್ಲ ಅನ್ನುವಂತಹ guarantee ಯನ್ನ ಕೊಡೋದಕ್ಕೆ ಬರ್ತಾ ಇದೀವಿ. ಸೊ ಇದು ಯಾವುದೇ ಒಂದು ಸ್ಕೀಮು ಅಲ್ಲ, ಸ್ಕ್ಯಾಮು ಅಲ್ಲ, ಇದು guarantee. ಜನರಿಗೆ ನಾವು ಕೊಡ್ತಾ ಇರುವಂತಹ guarantee, ನಾವು ನಿಮ್ ಜೊತೆ ಇರ್ತೀವಿ ಅನ್ನುವಂತಹ guarantee. ಸೊ ಈ Guarantee News ಸದಾ ಜನರ ಜೊತೆಗೆ ಇರುತ್ತೆ. ಜನರ ಸಮಸ್ಯೆಗಳಾಯ್ತು, ಜನರ ಆಶೋತ್ತರಗಳಾಯ್ತು, ಅದು ಏನು ಅಂತ ತಿಳ್ಕೊಂಡು ನಾವು ಕೆಲಸ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಾವು ತುಂಬಾ ವಿಭಿಯು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ಮುಂದೆನೂ ಸಪೋರ್ಟ್ ಮಾಡ್ತಾರೆ ಅನ್ನುವಂತಹ ನಂಬಿಕೆ ನನಗಿದೆ. ಸೊ ಒಂದು ಬಲಿಷ್ಠವಾದಂತಹ ತಂಡ ಇದೆ, ಆ ತಂಡದೊಂದಿಗೆ ಮುನ್ನುಗ್ತೀವಿ ಮತ್ತು ಜನರ ಮನೆ ಮತ್ತು ಮನದಲ್ಲಿ ಶಾಶ್ವತವಾಗಿ ನೆಲೆಯೂರುವಂತಹ guarantee ಯನ್ನ ನಾವು ಕೊಡೋದಕ್ಕೆ ಬಂದಿದ್ದೀವಿ. ಸೊ ಇದು Guarantee News, ಸುದ್ದಿ ಖಚಿತ, ನ್ಯಾಯ ನ್ಯಾಯ ನಿಶ್ಚಿತ. Thank you.
Madam.
ಒಂದು ಚಾನಲ್ ಅಂತ ಅಂದರೆ ಕೇವಲ ಒಂದು ಪ್ರಾಂತ್ಯಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಆಗಿರ್ಬೋದು, ಇಡೀ ದೇಶಕ್ಕೆ ಆಗಿರ್ಬೋದು. ಹೇಗಿದೆ ವ್ಯವಸ್ಥೆ? ರಿಪೋರ್ಟರ್ಸ್ಗಳು, ಕ್ಯಾಮ್ರಾಮ್ಯಾನ್ಸ್ಗಳೆಲ್ಲ ರೆಡಿ ಆಗಿದೆ, ಎಲ್ಲರೂ ಮಟ್ಟ ತಲುಪೋಕ್ಕೆ ಸಿದ್ಧ ಆಗಿದ್ದೀರಾ?
ಇವತ್ತಿಂದ ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಇದುವರೆಗೂ ಚಾನಲ್ ಹೆಸರು ಕೂಡ ಗೊತ್ತಿರಲಿಲ್ಲ. ಈಗ ಚಾನಲ್ ಹೆಸರನ್ನ ಪಬ್ಲಿಷ್ ಮಾಡಿದ್ದೀವಿ ಮತ್ತೆ ಡಿಜಿಟಲ್ ಲಾಂಚ್ ಮಾಡಿದ್ದೀವಿ. ಫೇಸ್ಬುಕ್, ಯೂಟ್ಯೂಬ್ ಮತ್ತೆ ವೆಬ್ಸೈಟ್ ಲಾಂಚ್ ಆಗಿದೆ. ಈಗಾಗಲೇ ಬೆಂಗಳೂರಲ್ಲಿ ಒಂದು ಟೀಮ್ ರೆಡಿ ಇದೆ. ನೀವು ಹೇಳ್ದಂತೆ ಇಡೀ ಜಿಲ್ಲೆಯಲ್ಲಿ, ಎಲ್ಲ ಜಿಲ್ಲೆಯಲ್ಲೂ ಕೂಡ ಟೀಮ್ ಇರುತ್ತೆ, ಇನ್ಕ್ಲೂಡಿಂಗ್ ಒಬ್ಬ ರಿಪೋರ್ಟರ್ ಮತ್ತೆ ಕ್ಯಾಮರಾಮನ್ ಇರ್ತಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಇಂಟರ್ವ್ಯೂಸ್ ಆಗ್ತಾ ಇದೆ. ಮಲ್ಲೇಶ್ವರಮಲ್ಲಿ ನಮ್ಮ ಚಾನಲ್ನ ಆಫೀಸ್ ಇದೆ, 13ನೇ ಕ್ರಾಸಲ್ಲಿ. ಇಡೀ 2 ಫ್ಲೋರಲ್ಲಿ ಆಫೀಸ್ ರೆಡಿ ಆಗ್ತಾ ಇದೆ. ಸ್ಟುಡಿಯೋ ಮತ್ತೆ ಏನ್ ನಮ್ಮ ಡೆಸ್ಕ್ ಆಗಿರ್ಬೋದು, ಪೂರ್ತಿ ಸೆಟಪ್ ರೆಡಿ ಆಗ್ತಾ ಇದೆ. ನಮ್ಮ ನಿರೀಕ್ಷೆ ಏನಪ್ಪಾ ಅಂದ್ರೆ, ನಮ್ಮ ಎಲ್ಲವೂ ಅನ್ಕೊಂಡಂತೆ ಆದ್ರೆ ಇದೇ ಜೂನ್ 4ನೇ ತಾರೀಕೇನು ರಿಸಲ್ಟ್ ಇದೆ, ಲೋಕಸಭಾ ಚುನಾವಣೆ ರಿಸಲ್ಟ್, ಅದಕ್ಕೂ ಮುಂಚೆನೆ ನಾವು ಆನ್ ಏರ್ಗೆ, ಸ್ಯಾಟಲೈಟ್ ನಲ್ಲಿ ನಾವು ಆನ್ ಏರ್ಗೆ ಬರೋದಕ್ಕೆ ರೆಡಿ ಆಗಿದ್ದೀವಿ. ಈಗಾಗಲೇ ಟೀಮ್ ಇದೆ, ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ ನ ಹೆಡ್ಸ್ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಇಡೀ ಎಲ್ಲ ಜಿಲ್ಲೆಯಾದ್ಯಂತ, ರಾಜ್ಯಾದ್ಯಂತ ಟೀಮ್ ನ ರೆಡಿ ಮಾಡ್ತಾ ಇದೀವಿ. ಕೆಲವೇ ದಿನದಲ್ಲಿ ಎಲ್ಲ ರಾಜ್ಯಾದ್ಯಂತ ಜಿಲ್ಲಾವಾರು ಪತ್ರಕರ್ತರು ನಮ್ಮ Guarantee News ನಲ್ಲಿ ಕೆಲಸ ಮಾಡಕ್ಕೆ ರೆಡಿ ಆಗಿದ್ದಾರೆ.
ಪತ್ರಿಕೋದ್ಯಮ ಅಂದರೆ ತುಂಬ ಆಕಾಂಕ್ಷೆಗಳನ್ನ ಇಟ್ಕೊಬರ್ತಾರೆ ಫ್ರೆಷರ್ಸು. ಈ ಕಾಲೇಜ್ಗಳಲ್ಲಿ ಈಗ ಎಕ್ಸಾಮ್ಸ್ ನಡೀತಾ ಇದೆ, ಆಲ್ಮೋಸ್ಟ್ ಅಲ್ಲಿ ಫ್ರೆಷರ್ಸ್ ಮುಗಿಸಿ ಹೊರಗಡೆ ಬರ್ತಾ ಇದ್ದಾರೆ. ಅವರಿಗೆ ಏನಾದ್ರು ಆಪ್ಷನ್ಸ್ಗಳು ಇದೆಯಾ ಹೇಗೆ ನಿಮ್ಮ ಚಾನಲ್ ಕಡೆಯಿಂದ?
ಆಕ್ಚುಲಿ ನಾವು ಎಲ್ಲಾ ಕಾಲೇಜುಗಳಿಗೂ ಕೂಡ ಭೇಟಿ ಕೊಡ್ತಾ ಇದೀವಿ.
ಎಸ್, ಯಾ,
ಇದು ನೀವೇ ಹೇಳ್ದಾಗೆ ಎಕ್ಸಾಮ್ಸ್ ಟೈಮ್ ಆಗಿರೋದ್ರಿಂದ ಸೊ ಮಕ್ಕಳು, I mean ವಿದ್ಯಾರ್ಥಿಗಳು ಅಥವಾ ಔಟ್ಕಮರ್ಸ್ ಏನಿದ್ದಾರೆ ಅವರ ಅವೈಲಬಿಲಿಟಿ ಇಲ್ಲ, because ಅವರು ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದಾರೆ. ಒನ್ಸ್ ಎಕ್ಸಾಮ್ಸ್ ಆದ್ಮೇಲೆ ನಾವು ಎಲ್ಲಾ ವಿಶ್ವವಿದ್ಯಾನಿಲಯಗಳಿಗೆ ಹೋಗಿ ಅಲ್ಲಿ ಇಂಟರ್ವ್ಯೂಸ್ ಮಾಡಿ ಬಹಳಷ್ಟು ನೀವು ಹೇಳಿದ್ರಲ್ಲ, ಚಾನಲ್ ಅಂದ್ರೆ ಅದು ಕೇವಲ ಒಂದು ಪ್ರದೇಶಕ್ಕೆ, ಒಂದು ರಾಜ್ಯಕ್ಕೆ ಸೀಮಿತ ಅಲ್ಲ ಅಂತ, ಅದಕ್ಕೆ ಬೌಂಡರೀಸ್ ಇಲ್ಲ. ಯಾಕಂದ್ರೆ ಇದು ಮೊಬೈಲ್ ಯುಗ, ನಿಮ್ಮ ಫಿಂಗರ್ ಟಿಪ್ ಅಲ್ಲೇ ಇಡೀ ಪ್ರಪಂಚ ಇರುತ್ತೆ. ಯಾರು ಎಲ್ಲಿ ಅವರು ಬೇಕಾದ್ರೂ ಇದನ್ನ ನೋಡ್ಬೋದು. ಇಂತಹ ಸಂದರ್ಭದಲ್ಲಿ ನಾವು ಪ್ರಾಂತ್ಯವಾರು ಮತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಕಾಲೇಜುಗಳಿಗೂ ಕೂಡ ವಿಸಿಟ್ ಮಾಡ್ತಾ ಇದ್ದೀವಿ. ನಾನು ಹುಬ್ಳಿ ಧಾರವಾಡಕ್ಕೆ ಹೋಗಿದ್ದೆ, ಎಕ್ಸಾಮ್ ಟೈಮ್ ಬಹಳಷ್ಟು ಜನ ಹುಡುಗರು ಸಿಗ್ಲಿಲ್ಲ. ಸೊ ಆ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ದೀವಿ.
ಅದಕ್ಕೆ ತಕ್ಕಂತೆ ಈಗಾಗಲೇ ನಾವೇನು ಕಾಲ್ ಅಂದ್ರೆ ಅಪ್ಲಿಕೇಶನ್ ಹಾಕೋದಕ್ಕೆ ಹೇಳಿದೀವಿ. ಜೊತೆಗೆ ನಮ್ಮ official website jobs@guaranteenews.com, ಇದಕ್ಕೂ ಕೂಡ ರೆಸ್ಯೂಮ್ಸ್ ಕಳಿಸ್ಬೋದು. ವಿದ್ಯಾರ್ಥಿಗಳು ಯಾರಿಗೆಲ್ಲ ಈಗ ನೀವು ಹೇಳ್ದಂಗೆ ಫ್ರೆಷರ್ಸ್ ಯಾರು ಡಿಗ್ರಿ ಮುಗಿಸಿ ಹೊರಗಡೆ ಬರ್ತಾ ಇದ್ದಾರೆ, ಜರ್ನಲಿಸಮ್ ಆಗಿರ್ಬೋದು, ಬೇರೆ ಯಾವುದೇ ರೀತಿಯ ಡಿಗ್ರಿ ಆಗಿರ್ಬೋದು, ಅದು BA ಅಥವಾ ಪದವಿ ಆಗಿರ್ಬೋದು ಅಥವಾ PG ಆಗಿರ್ಬೋದು, ಯಾರೇ ಮುಗಿಸಿದ್ರು ಕೂಡ ನಮ್ಮ contact@guaranteenews.com ಆಗಿರ್ಬೋದು ಅಥವಾ jobs@guaranteenews.com ಈ ಎರಡು ವೆಬ್ಸೈಟ್ಗೆ ತಮ್ಮ ರೆಸ್ಯೂಮ್ಸ್ ಅನ್ನ ಕಳಿಸಿದ್ರೆ ನಾವೇ ಕಾಂಟ್ಯಾಕ್ಟ್ ಮಾಡ್ತೀವಿ. ಇಡೀ ರಾಜ್ಯಾದ್ಯಂತ ಇರ್ತಕ್ಕಂಥ ವಿಶ್ವವಿದ್ಯಾಲಯಗಳಿಗೆ, ಎಸ್ಪೆಷಲಿ ಜರ್ನಲಿಸಮ್ ಸ್ಟೂಡೆಂಟ್ಸ್ಗೆ ಒಳ್ಳೆ ಅವಕಾಶ. ಸೊ ಸದುಪಯೋಗವನ್ನ ಮಾಡ್ಕೊಬಹುದು. ಈಗ
ಸರ್ ಸರ್ ಒಂದು News channel ಅಂದ ತಕ್ಷಣ ಅದು ರಾಜಕೀಯಕ್ಕೆ ಮಾತ್ರ ಸೀಮಿತ ಆಗುವಷ್ಟು ಮಾತು ಬರ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
Yes sir.
ನೀವು ಹೇಳಿದಾಗೆ ರೈತರ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಏನೆಲ್ಲ ಬೇರೆ ಪ್ಲಾನ್ಸ್ಗಳನ್ನ ಹೊಂದಿದ್ದೀರಾ ಅಂತ ರಾಜಕೀಯ ಹೊರತಾಗಿ?
ಸಿ, ಈಗ ಒಂದು ಟೀಮ್ ನೋಡಿ, ನಮ್ಮ ಪೇರೆಂಟ್ಸ್ ಎಲ್ಲ ಟೀಮ್ ನೋಡಿದ್ರು. ಈಗ ಬಹುಶಃ ಕೊನೆಯಲ್ಲಿ ನಾವೆಲ್ಲ ಜರ್ನಲಿಸ್ಟ್ 20 ವರ್ಷ 25 ವರ್ಷ ಎಲ್ಲ ಕೆಲಸ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಎಲ್ಲರೂ ಕೂಡ ಒಂದು ಕಾಲದಲ್ಲೆಲ್ಲ ರೈತರಾಗಿದ್ದಂಥವ್ರೆ. ನಮ್ಗೆ ಗೊತ್ತು ರೈತರ ಸಂಕಷ್ಟ ಏನಾಗಿದೆ, ರೈತರು ಈಗಲೂ ಕೂಡ ನಮ್ಮ ಪೇರೆಂಟ್ಸ್ ಕೃಷಿ ಮಾಡ್ತಾರೆ ಊರಲ್ಲಿ, ಅವ್ರ ಕಷ್ಟ ಏನಂತ ಗೊತ್ತು ನಮಗೆ. ಹಾಗಾಗಿ ಬರೀ ರಾಜಕೀಯಕ್ಕೆ ಮಾತ್ರ ಜೋತ್ ಬೀಳುವಂತಹ ಪತ್ರಿಕೋದ್ಯಮ ನಾವು ಮಾಡಲ್ಲ, ಅದು ನಾವು ಕೊಡ್ತಿರೋಂಥ guarantee ಈಗಲೂ ಕೂಡ. ಸೊ ಎಲ್ಲಾ ರೀತಿಯ ರಂಗಗಳಲ್ಲೂ ನಾವು ಈಗ ಸಿನಿಮಾ ಕಾಮನ್ ಆಗಿ ಈಗಲೂ ಅಷ್ಟೇ, ಈಗ ಸಿನಿಮಾ ಅಂದ್ರೆ ಕೇವಲ ಡಿಜಿಟಲ್ ಮಾಧ್ಯಮ ಅನ್ನೋ ತರ ಆಗ್ಬಿಟ್ಟಿದೆ. ಸ್ಯಾಟಲೈಟ್ ಚಾನೆಲ್ ಕೂಡ ಸಿನಿಮಾಗೆ ಅಷ್ಟು ಪ್ರಿಫರೆನ್ಸ್ ಕೊಡ್ತಿಲ್ಲ, ಬೇರೆ ಬೇರೆ ವಿಚಾರಗಳಿಗೆ, ವ್ಯವಸಾಯ ಆಗಿರ್ಬೋದು ಅಥವಾ ಬೇರೆ ರಂಗಗಳಿಗೆ ಸರಿಯಾದ ಪ್ರಾಮುಖ್ಯತೆ ಕೊಡ್ತಿಲ್ಲ ಅನ್ನೋ ಒಂದು ಲೆಕ್ಕಾಚಾರದ ಮಾತಿದೆ. ಅದೆಲ್ಲವನ್ನ ಬದಿಗಿಟ್ಟು ಎಲ್ಲಾ ರೀತಿಯ ರಂಗದಲ್ಲೂ ಕೂಡ, ಎಲ್ಲಾ ರೀತಿಯ ವಿಭಾಗದಲ್ಲೂ ಕೂಡ ನಾವು ಸಮಗ್ರವಾಗಿ ಸುದ್ದಿಯನ್ನ ಪ್ರಸಾರ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅನ್ನೋ ಒಂದು guarantee ನ ಈ ಮುಖಾಂತರ ಕೊಡಕ್ಕೆ ಇಷ್ಟಪಡ್ತೀವಿ.
ಬರೀ ನ್ಯೂಸ್, ಬರೀ ನ್ಯೂಸ್, ವೈರಲ್ ನ್ಯೂಸ್ ಅಲ್ಲ, ಇದು ಸಿನಿಮಾ ಅಲ್ಲ, ಇದು ಎಂಟರ್ಟೈನ್ಮೆಂಟ್ ಅಲ್ಲ, ಬರೀ 24x7 ಬರೀ ನ್ಯೂಸ್ ಅಂತ ಕೂಡ ಏನು ನಾವೇನು ಹೇಳಲ್ಲ.
ಹೇಳಲ್ಲ, ಎಲ್ಲಾ ರೀತಿಯ.
ಎಲ್ಲ ರೀತಿಯ ಎಲ್ಲ ರಂಗಕ್ಕೂ ಕೂಡ ನ್ಯಾಯ ಒದಗಿಸುವಂತಹ ಪ್ರಯತ್ನ ಅಂತೂ ಖಂಡಿತ ಮಾಡ್ತೀವಿ.
ಮೇಡಮ್, ನ್ಯೂಸ್ ಚಾನಲಲ್ಲಿ ಸಣ್ಣ ವಿಷಯನೂ ಬ್ರೇಕಿಂಗ್ ನ್ಯೂಸ್ ಅಂತ ಹಾಕ್ತಾರೆ. ನಿಮ್ಮ ಚಾನಲ್ಲು ಅದನ್ನೇ ಕಂಟಿನ್ಯೂ ಮಾಡ್ತೀರಾ?
ನಿಮಗೆ ಸಣ್ಣ ವಿಚಾರ ಇರ್ಬೋದು, ಬೇರೆಯವ್ರಿಗದು ತುಂಬಾ ದೊಡ್ಡ ವಿಚಾರ ಇರ್ಬೋದು, ಬಟ್ ಕರ್ನಾಟಕದ ಜನರ ಮನಸ್ಥಿತಿಗೆ ತಕ್ಕಂತೆ ಅವರಿಗೆ ಯಾವುದು ನಿಜಕ್ಕೂ ಬೇಕಾಗಿರೋ ವಿಚಾರ ಅನ್ನೋದನ್ನ ಅಳೆದು ತೂಗಿ ಅವರಿಗೆ ಕೊಡುವಂತಹ ಪ್ರಯತ್ನ ಅಂತೂ ಖಂಡಿತ ಮಾಡಿ.
ಇಲ್ಲ, ನೀವು ಬೇಕಿದ್ರೆ ಇಲ್ಲ, ನೀವು ಹೇಳಿದ್ರಿ ಈಗ ನನಗೆ ಅಂತ, ನಾನೊಬ್ಬ ಪ್ರಾಮಾಣಿಕ ವೀಕ್ಷಕನಾಗಿ ಕೇಳ್ತಾ ಇದ್ದೀನಿ. ಎಷ್ಟೋ ಸಾರಿ ಟಿವಿ ಆಫ್ ಮಾಡ್ಬಿಡ್ತೀನಿ. ಯಾಕೆ ಅಂತಂದರೆ ನಿಮ್ಮ ಬ್ರೇಕಿಂಗ್ ನ್ಯೂಸ್ನ ಅಬ್ಬರ ತಡೆಯೋಕ್ಕಾಗಲ್ಲ. ಅಲ್ಲಿ ಕೊನೆಯಲ್ಲಿ ಕೇಳಿದ್ರೆ 10 ನಿಮಿಷ ಕೇಳಿರ್ತೀವಿ, ಕೊನೆಯಲ್ಲಿ ಏನೋ ಒಂದು ವಿಷಯ ಹೇಳ್ತಾನೆ, ಆ ವಿಷಯ ಕೇಳೋ ಅವಶ್ಯಕತೆನೇ ಇರಲ್ಲ. ಆ ಥರದ ನ್ಯೂಸ್ಗಳಿಗೆ ದಯವಿಟ್ಟು.
ಆಕ್ಚುಲಿ ಏನು ಅಂತಂದ್ರೆ ವೀಕ್ಷಕರು ಫ್ಲೋಟ್ ಆಗ್ತಾ ಇರ್ತಾರೆ, ನೀವು ನೋಡ್ತಾ ಇರ್ತೀರಿ, ಇನ್ಯಾರೋ ಇನ್ನೊಂದ್ ಸ್ವಲ್ಪ ಲೇಟಾಗಿ ಬಂದು ಟಿವಿ ಆನ್ ಮಾಡಿರ್ತಾರೆ, ಆ ಸುದ್ದಿ ತಲುಪಿಸ್ಬೇಕಾಗಿರುತ್ತೆ. ಸೊ ಹೀಗಾಗಿ ಆ ಸುದ್ದಿಯ ಮಹತ್ವ ತುಂಬಾ ಇರುತ್ತೆ. ನೀವು ಒಂದು 7 ಗಂಟೆಗೆ ಸ್ವಿಚ್ ಆನ್ ಮಾಡಿರ್ಬೋದು, 7:15ಕ್ಕೆ ಇನ್ನೊಬ್ರು ಸ್ವಿಚ್ ಆನ್ ಮಾಡ್ಬೋದು. ಸೊ ಅವರಿಗೂ ಕೂಡ ತಿಳಿಬೇಕಾಗಿದ್ದ ವಿಚಾರ ಆಗಿದ್ರೆ ಅದನ್ನ ಪದೇ ಪದೇ ಪ್ರಸಾರ ಮಾಡುವಂತ ಅನಿವಾರ್ಯತೆ ಸೃಷ್ಟಿ ಆಗ್ಬೋದು. ಬಟ್ ಒಬ್ಬ ವೀಕ್ಷಕನಾಗಿ ಅಯ್ಯೋ ಕೇಳಕ್ಕಾಗ್ತಿಲ್ಲ, ಒಬ್ಬ ಆಫ್ ಮಾಡ್ಬಿಡೋಣ ಅನ್ನೋ ತರ ಆಗದೆ ಇರೋ ತರ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ. ಇದಕ್ಕೆ
ಮೇಡಮ್, ಕರ್ನಾಟಕಕ್ಕೆ ತುಂಬ ಅನ್ಯಾಯಗಳಾಗ್ತದಾಗ ದನಿ ಎತ್ತುವಂಥ ಚಾನೆಲ್ಗಳು ಹೇಳ್ತವೆ, ನಾವು ದನಿ ಎತ್ತುತ್ತೀವಿ ಅಂತ. ಸತ್ಯವಾಗ್ಲೂ ಅವ್ರು ಧ್ವನಿ ಎತ್ತುತ್ತಾರ? ಕರ್ನಾಟಕಕ್ಕೆ ಅನ್ಯಾಯ ಆದಾಗ ಧ್ವನಿ ಎತ್ತುತ್ತೀರಾ? ಯಾವುದೇ ಸರ್ಕಾರ ಇರಲಿ ಅದು.
ಮೊದಲು ಕರ್ನಾಟಕ, ಮೊದಲು ಕನ್ನಡ, ಆಮೇಲೆ ಎಲ್ಲ. ನೀವು ನನ್ನನ್ನ ನೋಡಿರ್ಬೋದು, ಬಹಳಷ್ಟು ಚಾನೆಲ್ಗಳಲ್ಲಿ ಕೆಲಸ ಮಾಡಿದ್ದೀನಿ. ಯಾವತ್ತೂ ಕನ್ನಡದ ವಿಚಾರ ಬಂದಾಗ ರಾಜಿ ಆಗಿಲ್ಲ.
ನೋಡ್ಬೋದು. ಅದು ಕನ್ನಡದ ನಾಡು, ನುಡಿ, ಜಲ, ಭಾಷೆ, ಗಡಿ ವಿಚಾರ ಆಗಿರ್ಬೋದು, ಅಥವಾ ಕನ್ನಡಕ್ಕೆ ಸಿಗಬೇಕಾದಂತ ಸವಲತ್ತುಗಳಾಗಿರ್ಬೋದು, ಅನುದಾನಗಳಾಗಿರ್ಬೋದು, ಅಥವಾ ಬೇರೆ ಎಲ್ಲ ವಿಚಾರಗಳಲ್ಲಾಗಿರ್ಬೋದು, ನಾವು ಫಸ್ಟ್ ಮೊದಲು ಗ್ಯಾರಂಟಿಯಾಗಿ ನಿಲ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ, ಅದಕ್ಕೆ ರಾಜಿನೇ ಇಲ್ಲ. ನಮ್ಮ ಒಂದು ಲೋಗೋ ಲಾಂಚ್ ಅಲ್ಲೂ ಕೂಡ ನಾವು ಅದನ್ನೇ ಪದೇ ಪದೇ ಹೇಳಿದೀವಿ, ಕರ್ನಾಟಕದ ವಿಚಾರದಲ್ಲಿ ರಾಜಿ ಮಾಡ್ಕೊಳ್ಳಲ್ಲ, ಸಲಾಂ ಹೊಡೆಯಲ್ಲ. ಇದು ನಾವು ಕನ್ನಡಿಗರಿಗೆ ಕೊಡ್ತಾ ಇರೋ guarantee.
ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು ಅಂತ ಮಾಡ್ತಾರೆ. ಆ ಬ್ರೇಕ್ನ ಏನಾದ್ರು ನೀವು ಬ್ರೇಕ್ ಮಾಡ್ತೀರಾ?
ನಮ್ಮಲ್ಲೇ ಮೊದಲು ಅಂತಂದ್ರೆ ಪಾಪ ಬಹಳಷ್ಟು ಜನ ನೋಡಿ, ನೀವು ಕೂಡ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮಾಡ್ತಾ ಇರ್ತೀರಿ, ಎಲ್ಲೋ ಹೋಗಿ ಏನೋ ಒಂದು ಕಂಡು ಹಿಡಿತೀರಿ, ಏನೋ ಒಂದು ಅವ್ಯವಹಾರ, ಏನೋ ಒಂದು ಭ್ರಷ್ಟಾಚಾರ, ಏನೋ ಒಂದು ಕಂಡು ಹಿಡ್ದಿರ್ತೀರಿ, ಅದಕ್ಕೆ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿರ್ತೀರಿ. ಸೊ ಅದಕ್ಕೆ ಒಂದು ವ್ಯಾಲ್ಯೂ ಸಿಗ್ಬೇಕಂದ್ರೆ ನಾನೇ ಮಾಡಿದ್ದು ಅಥವಾ ನಾವೇ ಮಾಡಿದ್ದು, ನಾವ್ ಅಲ್ಲಿಗೆ ಹೋದ್ವಿ, ನಾವ್ ಇದನ್ನ ಭೇದಿಸ್ವಿ, ನಾವ್ ಇದನ್ನ ಹೊರಗಡೆ ತಂದ್ವಿ ಅಂತ ಹೇಳೋದ್ರಲ್ಲಿ ತಪ್ಪಿದೆ ಅಂತ ನನಗೇನ್ ಅನ್ಸಲ್ಲ.